ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಅಧ್ಯಕ್ಷರು, ಈ ಒಂದು ನಮ್ಮ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ ನಂಜುಂಡೇಶನ ಕೃಪಾ ಕಟಾಕ್ಷವನ್ನು ಅರಸಿ ಇಲ್ಲಿ ಬಂದಿದ್ದಾರೆ. ನಾವು ಎಲ್ಲ ಪದಾಧಿಕಾರಿಗಳು ಹಾಗೂ ನಿರ್ದೇಶಕ ಬಂಧುಗಳು ಅವರನ್ನು ಅರಸಿ ಹಾರೈಸೋಣ ಅಂತ ಹೇಳ್ತಾ ಎಲ್ಲರ ಪರವಾಗಿ, ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಹಾಗೂ ನಿರ್ದೇಶಕ ಬಂಧುಗಳ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಾಯಕರು ಅವರು ಸಹ ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ ವೈಯಕ್ತಿಕವಾಗಿ ಹಾಗೂ ಪದಾಧಿಕಾರಿಗಳು ಹಾಗೂ ನಿರ್ದೇಶಕ ಬಂಧುಗಳ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮತ್ತು ಮತ್ತೋರ್ವರು ರಾಜ್ಯ ಪರಿಷತ್ ಸದಸ್ಯರಾದಂಥ ಶ್ರೀಯುತ ಹಾಗೂ ನಿರ್ದೇಶಕ ಬಂಧುಗಳ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮವನ್ನು ಕುರಿತು ಶ್ರೀಯುತ ಷಡಾಕ್ಷರಿ ಸರ್ ಅವರು
ಕಚೇರಿಗೆ ಬಂದಿದ್ದೇನೆ. ತಾಲೂಕು ಅಧ್ಯಕ್ಷರಾಗಿರುವಂಥ ದೀಪ ಅವರಿದ್ದಾರೆ. ಹಾಗೆ ರಾಜ್ಯ ಪರಿಷತ್ ಸದಸ್ಯರು, ಸೆಕ್ರೆಟರಿ, ಖಜಾಂಚಿಯಾಗಿ ಸ್ಟೇ ಆಗಿ ಮತ್ತೆ ಅದನ್ನು ನಮ್ಮೆಲ್ಲ ಜುಡಿಷಿಯಲ್ ವಿಂಗ್ ಎಲ್ಲ ಸಪೋರ್ಟ್ ಮಾಡಿ ಅಗೇನ್ ಮತ್ತೆ ಎಲೆಕ್ಷನ್ ಮುಗಿದು ಮತ್ತೊಮ್ಮೆ ತಾವೆಲ್ಲ ಕೂಡ ಈ ಒಂದು ಸಂಘಟನೆ ನೇತೃತ್ವ ವಹಿಸಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಮೊದಲನೇದಾಗಿ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಹಾಗಾಗಿ ಎಲ್ಲೋ ಸ್ಟೇ ಕೊಡ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಕರೆಕ್ಟಾಗಿ ಅದು ಪ್ರೇಯರ್ ಇಲ್ಲ ಅಂತ ಅನಿಸುತ್ತದೆ. ನಾನು ರೀಡ್ ಮಾಡಿದ್ದೇನೆ. ಅವರು ಆ್ಯಕ್ಚುಲಿ ಹಿಂದೆ ಕೂಡ ನಾವು ಸಂಘಟನೆಯಲ್ಲೂ ಕೂಡ ನಾವು ತೆಗೆದಾಕ್ಬೇಕಂತ ಯೋಚನೆ ಮಾಡಿದಾಗ ಸೊ ಅಧ್ಯಕ್ಷರು ಕೂಡ ಒಂದು ಇಲಾಖೆಗೆ ಇದು ಮಾಡಬೇಕು ಅಂತ ತೀರ್ಮಾನ ಮಾಡಿ ನಾವೇ ಒಳ್ಳೆ ರೀತಿಯಲ್ಲಿ ಆಗಬೇಕು. ಯಾಕಂದರೆ ಹಿಂದೆಲ್ಲ ಇಲ್ಲಿಂದನೇ ಡಿಸಿಪ್ಲಿನರಿ ಆ್ಯಕ್ಷನ್ ಆಗಿ ಅದಾಗಿತ್ತು. ಸೊ ಇರಲಿ, ಅದೆಲ್ಲ ನಾನು ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ. ತುಂಬ ಸಂತೋಷ. ಚಾಮರಾಜನಗರ ಜಿಲ್ಲೆ ಮುಗಿಸ್ಕೊಂಡು ಮೈಸೂರಿಗೆ ಬಂದಾಗ ನಂಜುಂಡೇಶ್ವರ ಸನ್ನಿಧಿಯ ಈ ಒಂದು ತಾಲೂಕು ಶಾಖೆಯಲ್ಲಿ ಒಂದೊಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಇದೆ, ಒಳ್ಳೆ ಕಟ್ಟಡ ಇದೆ. ವಿಶೇಷವಾಗಿ ಮಹಿಳಾ ಪದಾಧಿಕಾರಿ ಒಬ್ಬರು ಇರೋದು ಕೂಡ ಒಂದು ವಿಶೇಷ ಇಲ್ಲಿ. ಸೊ ಹಾಗಾಗಿ ಒಂದೊಳ್ಳೆ ಕೆಲಸಗಳನ್ನು ಮಾಡಬೇಕು ಅಂತ ತಾವೆಲ್ಲ ಕೂಡ ಬಂದಿದ್ದೀರಾ. ಇದೇ ಸ್ಪಿರಿಟ್ 5 ವರ್ಷಗಳ ಕಾಲ ಇರಲಿ. ಸೊ ನಮ್ಮ ಕಡೆಯಿಂದ ಏನಾಗತ್ತೆ, ಹಿಂದಗಡೆ ಜಾಗ ಇದೆ, ಇದು ಆಫೀಸ್ ಬೇಕಾ, ಇದ್ರ ಮೇಲೆ ಆಫೀಸ್ ಟೈಪ್ ಮಾಡಬೇಕಾ, ನಾನು ಈ ಸಲ ತೀರ್ಮಾನ ಮಾಡಿದ್ದೇನೆ. ಕನಿಷ್ಠ ಒಂದು ತಾಲೂಕಿಗೆ 75 ಲಕ್ಷದಿಂದ 1 ಕೋಟಿ ಅನುದಾನವನ್ನು ಕೊಡಬೇಕು ಅನ್ನುವಂಥ ತೀರ್ಮಾನ ಮಾಡಿದ್ದೇವೆ.
ಇವತ್ತು ಮೈಸೂರು ಜಿಲ್ಲೆನಲ್ಲಿ ಸುಮಾರು 2 ಕೋಟಿ ಕೊಟ್ಟು ಅನುದಾನ ಆಫೀಸೆಲ್ಲ ರಿನೋವೇಟ್ ಮಾಡೋದು ನೀವು ನೋಡಿದ್ರೆ ನಾನೇ ಮಾಡಿಸ್ಕೊಟ್ಟಿದ್ದೆ ಅದೆಲ್ಲ. ಸೊ ಖಂಡಿತ ರೆಕಾರ್ಡ್ಸ್ ಲೀಗಲಾಗೆಲ್ಲ ರೆಡಿ ಮಾಡಿಕೊಡಿ. ಇದಕ್ಕೆಷ್ಟು 1 ಕೋಟಿವರೆಗೆ ಅನುದಾನ ಕೊಡಲಿಕ್ಕೆ ಅವಕಾಶ ಇದೆ. ಆ ಕೆಲಸವನ್ನು ನಾನು ಪ್ರಾಮಾಣಿಕವಾಗಿ ಮಾಡಿಸ್ಕೊಡ್ತೇನೆ, ಸುಳ್ಳು ಹೇಳಲಿಕ್ಕೆ ಬರಲ್ಲ. ನಂಜುಂಡೇಶ್ವರ ಸನ್ನಿಧಿಯಲ್ಲಿದ್ದೇನೆ, ಮಾಡಿಸ್ಕೊಡ್ತೇನೆ. ಒಂದು ಅದು ನೀವು ಹೆಂಗೆ ಇನ್ವಾಲ್ವ್ ಆಗ್ತೀರಾ, ರೆಕಾರ್ಡ್ ಕೊಡ್ತೀರಾ, ಅದ್ರ ಮೇಲೆ ನಿಂತಿರುತ್ತೆ. ಸೊ ನಿಮ್ಮ ಪ್ರೆಷರ್ ಮೇಲೆ ಕೆಲಸ ಆಗ್ತದೆ ಅಂತ ಹೇಳಲಿಕ್ಕೆ ಬಯಸ್ತಾನೆ. ಹಾಗೆ ಮುಂದುವರೆದು ತಾಲೂಕು ಜಿಲ್ಲೆಯಲ್ಲಿ ಒಳ್ಳೆ ಸಂಘಟನೆಗಳಾಗಬೇಕು. ಮುಂದೆ ದೊಡ್ಡ ಸವಾಲಿದೆ, ಭಾಳಷ್ಟು ಕೆಲಸ ಮಾಡಿದ್ದೀವಿ. ಸುಮಾರು 25 ಆದೇಶ ಸಂಘಟನೆ ಬಗ್ಗೆ ಹೋರಾಟಗಳೆಲ್ಲ ಮಾಡಿದ್ದೇವೆ. ಸೊ ನಮ್ಮ ಮುಂದೆ ಇರೋದು ಹೆಲ್ತ್ ಸ್ಕೀಮ್ ಜಾರಿಗೆ ಬರಬೇಕು. ಎಲ್ಲ ಮುಗ್ದೋಗಿದೆ, ಲಾಂಚ್ ಆಗೋದು ಬ್ಯಾಲೆನ್ಸ್ ಇದೆ. 2,000 ಕೋಟಿ ಬೇಕು. 2,000 ಕೋಟಿಗೆ ಒಂದಿಷ್ಟು ಸಮಸ್ಯೆ ಇದೆ, ಹತ್ರ ಬಂದಿದ್ದೇವೆ. ಸೊ ಜನವರಿಯಿಂದ ಮುಖ್ಯಮಂತ್ರಿಗಳನ್ನು ಲಾಂಚ್ ಮಾಡ್ತೇವೆ ಅಂತೇಳಿ ಭರವಸೆ ಮುಗ್ದಿದೆ. 99% ಕೆಲಸ ಮುಗ್ದಿದೆ, ಎಲ್ಲದೂ ಕೂಡ ಮುಗ್ದಿದೆ. ಲಾಂಚ್ ಮಾಡೋ ಬಾಕಿ ಕೆಲಸ ಉಳ್ಕೊಂಡಿದೆ. ಅದು ಲಾಂಚ್ ಆದರೆ ಎಲ್ಲ ನಮ್ಮ ಫ್ಯಾಮಿಲಿ ಎಂಪ್ಲಾಯೀಸ್ ಎಲ್ರಿಗೂ ಅನುಕೂಲ ಆಗ್ತದೆ. ಸೊ ನೆಕ್ಸ್ಟ್ ಏನಿದೆ ನಮ್ಗೆ 25ರಲ್ಲಿ ಹೇಗಾಗಿದೆ ಅಂತ ಕೂಡ ಹೇಳಿದ್ದಾರೆ. ಸೊ ನಾನು ಕೂಡ ಒಂದು ಮೀಟಿಂಗಲ್ಲಿ ಭಾಗವಹಿಸಿದ್ದೇನೆ. ಅದರಲ್ಲೆಲ್ಲ ಕೂಡ ಪಾಸಿಟಿವ್ ರೆಕಮೆಂಡ್ ಮಾಡಿ ಡಿಸೆಂಬರ್ ಎಂಡ್ ಒಳಗಾಗಿ ಸರ್ಕಾರಕ್ಕೆ ಆ ಸಮಿತಿ, ಅಧಿಕಾರಿಗಳ ಸಮಿತಿ ರಿಪೋರ್ಟನ್ನು ಕೊಡ್ತದೆ. ರಿಪೋರ್ಟ್ ಕೊಟ್ಟ ಮೇಲೆ ಸರ್ಕಾರದ ಮೇಲೆ ಪ್ರೆಷರ್ ಮಾಡಿ ಕ್ಯಾಬಿನೆಟ್ಟಿಗೆ ತಂದು NPS OPS ಮಾಡೋ ಕೆಲಸವನ್ನು ಮಾಡಬೇಕಾಗ್ತದೆ. ವಿಶ್ವಾಸ ಇಡಿ, ಸೆವೆಂತ್ ಪೇ ಆಗಲಿ ಅಂತ ಕಾಯ್ತಾ ಇದ್ವಿ. ಅಷ್ಟೊತ್ತಿಗೆ ಸೆವೆಂತ್ ಪೇನೂ ಆಯ್ತು ಆಗಸ್ಟ್ಗೆ. ಸೆಪ್ಟೆಂಬರಿಂದ ಚುನಾವಣೆ ಬಂತು, ಚುನಾವಣೆನೂ ಮುಗೀತದೆ ಡಿಸೆಂಬರ್ಗೆ. ಜನವರಿಯಿಂದ ಎಂಡ್ವರೆಗೆ 12 ತಿಂಗಳು ಅನಿವಾರ್ಯ ಒತ್ತಡ ಹಾಕಿ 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 ಮನವೊಲಿಸಿ ಸರ್ಕಾರದ ಮಾಡೋದು. ಆಯ್ತಪ್ಪ, ಸರ್ಕಾರ ಮಾಡಲಿಲ್ಲ ಏನು, ಅನಿವಾರ್ಯ ಹೋರಾಟ, ಬೀದಿಗಿಳಿದು ಹೋರಾಟ ಮಾಡಿ ಆದರೂ ಕೂಡ NPS OPS ಮಾಡೋ ಕೆಲಸವನ್ನು ನಾವು ನೀವೆಲ್ಲರೂ ಸೇರಿ ಮಾಡಬೇಕು. ಇದು ನಮ್ಮ ದೊಡ್ಡ ಜವಾಬ್ದಾರಿ ಇದೆ. ಯಾರೂ ಕೂಡ OPS ನೌಕರಾಗಲಿ ಉದಾಸೀನ ಮಾಡೋದು ಬೇಡ. NPS ನೌಕರ ಭವಿಷ್ಯ ಅದರಲ್ಲಿ ಅಡಗಿದೆ. ಭಾಳ ಜನ ಏನೇನೋ ಮಾಡ್ತೀವಿ ಅಂದರು, ಏನೇನೋ ಹೋರಾಟ ಮಾಡಿದ್ರು, ಏನು ಔಟ್ಕಮ್ ರಿಸಲ್ಟ್ ಏನು? Big zero. ಇವತ್ತು ಸಂಘಟನೆ ನಮ್ಮ ನಿಮಗೆ ಸರ್ಕಾರ ಮುಖ್ಯಮಂತ್ರಿಗಳು ಸಮಿತಿ ಮಾಡ್ತು, ರಿಪೋರ್ಟ್ ರೆಡಿ ಆಗ್ತಾ ಇದೆ, ಸಿಗುತ್ತೆ ಎಲ್ಲದನ್ನು. ಸೊ ಹಾಗಾಗಿ ರಾಜ್ಯ ಸರ್ಕಾರಿ ನೌಕರ ಸಂಘ ಒಂದು ದಿಟ್ಟ ನಿಲುವನ್ನು ತೆಗೆದುಕೊಂಡಿದೆ, ನಾವು ಕೂಡ ತೆಗೆದುಕೊಂಡಿದ್ದೀವಿ. ನೀವೆಲ್ಲ ಏನು ಪಾರ್ಟ್ ಆಫ್ the association ಇದ್ದೀರಾ, ಆ ಕೆಲಸ ಮಾಡೋಣ. ಅಧ್ಯಕ್ಷ, 25 ಆಯ್ತು, 26 ಏನು? ಸೆಂಟ್ರಲ್ ಪೇ ಕಮಿಷನ್ ವಿಶ್ವಾಸ ಇಡಿ. ಈಗಾಗಲೇ ಪೇ ಕಮಿಷನ್ ರಿಪೋರ್ಟಲ್ಲಿ ರೆಕಮೆಂಡ್ ಮಾಡಿಬಿಟ್ಟಿದ್ದಾರೆ. ನೆಕ್ಸ್ಟ್ ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಟಾಗ ಕರ್ನಾಟಕದಲ್ಲೂ ಕೊಡಬೇಕು ಅಂತ ಹೇಳಿ seventh pay commission chairman doctor Sudhakar ಅವರು ರೆಕಮೆಂಡ್ ಮಾಡಿದ್ದಾರೆ. ಅರ್ಧ ಕೆಲಸ ಮುಗೀತು, NPS ಅರ್ಧ ಕೆಲಸ ಮುಗೀತು, 95% ಹೆಲ್ತ್ ಸ್ಕೀಮ್ ಮುಗೀತು, ಸೆಂಟ್ರಲ್ ಪೇದು ಅರ್ಧ ಕೆಲಸ ಮುಗ್ದಿದೆ. ಮತ್ತು ಮುಗಿತಿನ ಅರ್ಧದ್ದೇ ಇಂಪಾರ್ಟೆಂಟ್ ದುಡ್ಡು, ಅಲ್ಲಿಗೆ ಬಂದು ನಿಲ್ತೀವಿ. ಸೊ ಅವಾಗಲೂ ಇದೇ ಕಥೆನೆ ಮತ್ತೆ. ಸೊ ಅನಿವಾರ್ಯ ನೀವೆಲ್ಲ ಇದ್ದೀರಾ, ನಾವೇನು ತೀರ್ಮಾನ ಕೂತ್ಕೊಂಡು ಮಾಡ್ತೀವಿ, ಆ ತೀರ್ಮಾನ ಎಕ್ಸಿಕ್ಯೂಟ್ ಮಾಡೋಣ. ಅನಿವಾರ್ಯವಾಗಿ ಫಲಿತಾಂಶ ತಗೊಂಡು ನಾವು ಹೊರಗೆ ಬರೋ ಕೆಲಸ ಮಾಡೋಣ. ಹಾಗಾಗಿ ಒಂದು ಕಡೆ ಸರ್ಕಾರ ಜೊತೆ ಮಾತುಕತೆ ಚರ್ಚೆಗಳೆಲ್ಲ ಆಗಲಿಲ್ಲ ಅಂದ್ರೆ ಅನಿವಾರ್ಯ ಅನಿರ್ದಿಷ್ಟ ಅವಧಿಗೆ ಸರ್ಕಾರಿ ಶಾಲಾ ಕಾಲೇಜ್ ಕಚೇರಿಗಳನ್ನು ಬಂದ್ ಮಾಡಿ ನಮ್ಮ ಹಕ್ಕುಗಳನ್ನು ಪಡಿಬೇಕಾಗ್ತದೆ. ವಿಶ್ವಾಸ ಇಡಿ. ಈ ಮೂರು ಕೆಲಸ ಇನ್ ಟೀಚರ್ಸ್ C&R ಅದೆಲ್ಲ ಇದೆ, ಎಲ್ಲದೂ ನಮ್ಮ ಗಮನದಲ್ಲಿ ಇದೆ. ಎಲ್ಲ ಮಾತಾಡಲಿಕ್ಕೆ ವಿಚಾರಗಳಿದೆ, ಮಾತನಾಡೋ ಸಂದರ್ಭ ಅಲ್ಲ. ಸುಮಾರು 6 ತಾಲೂಕಿನ ನೌಕರರು ಜಿಲ್ಲಾ ಟೀಮ್ ಎಲ್ಲ ಕಾಯ್ತಾ ಇದೆ. ನಾನು ಕೂಡ ಚಾಮರಾಜನಗರದಲ್ಲಿ ವಿಳಂಬ ಆಯಿತು. ನೀವು ಕೂಡ ಪ್ರೀತಿಯಿಂದ ಬರಬೇಕು, ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ನಾನು ಮೊನ್ನೆ ಹೋಗಿದ್ದೆ, ಮತ್ತೊಂದು ಸಲ ಭಾಳ ಸಲ ಬಂದಾಗ ಹೋಗ್ತೀನಿ. ನೆಕ್ಸ್ಟ್ ಟೈಮ್ ಮುಗಿಸ್ಕೊಂಡು ಜನವರಿಗೆ ಬಂದಾಗ ದೇವಸ್ಥಾನ ನಿಮ್ಮ ಕಾರ್ಯಕ್ರಮ ಎಲ್ಲದರಲ್ಲೂ ಭಾಗವಹಿಸ್ತಾನೆ. ಪ್ರತಿ ವರ್ಷ ಕಾರ್ಯಕ್ರಮ ಮಾಡಿ 2 ಲಕ್ಷ ಅನುದಾನ ಕೊಡಲಿಕ್ಕೆ ಅವಕಾಶ ಇದೆ, ಕೊಡ್ತೀವಿ. ಮೆಂಬರ್ಶಿಪ್ 1 ರೂಪಾಯಿ ನಿಲ್ಲಿಸ್ಕೊಳ್ಳಲ್ಲ. 24 ಅವರ್ಸಲ್ಲಿ ನೀವು ಪ್ರಪೋಸಲ್ ಕೊಟ್ಟಂತ 24 ಗಂಟೆಯಲ್ಲಿ ಮೆಂಬರ್ಶಿಪ್ ಕೊಡ್ತೀವಿ. ಓಡಾಡ್ಸಲ್ಲ, ಯಾವಾಗಲೂ ಓಡಾಡ್ಸಿಲ್ಲ. ಹಿಂದೆ ನಮ್ಮ ರಂಗಸ್ವಾಮಿ ಅವರು ಅಧ್ಯಕ್ಷರಿದ್ರು ಕೇಳಿ, ಯಾವತ್ತೂ ಓಡಾಡ್ಸಿಲ್ಲ. ಎಲ್ಲದೂ ಕೂಡ ಪಾರದರ್ಶಕವಾಗಿ ಇವತ್ತು ಸಂಘಟನೆ ಕಟ್ಟಿದ್ದೇವೆ, ಕೆಲಸ ಮಾಡ್ತೀವಿ. ಇದರ ಆಫೀಸ್ ರಿನೋವೇಷನ್, ಪಾರ್ಟಿಷನ್ ಯಾವುದೂ ಹೊಡೆಯೋದು ಬೇಡ, ತುಂಬ ಚೆನ್ನಾಗಿದೆ. ಇದನ್ನೇ ಪಾರ್ಟಿಷನ್ ಮಾಡಿ ಸೊ ಒಳ್ಳೆ ಕೆಲಸ ಮಾಡೋಣ. ಒಳ್ಳೆ ಮೀಟಿಂಗಲ್ಲಿ ಮೇಲ್ ಬೇಕಾ ತಾವು ವರ್ಕೌಟ್ ಮಾಡಿ. ನಿಮ್ಗೇನು ಸಹಕಾರ ಬೇಕು ನಾನು ಖಂಡಿತ ಕೊಡ್ತೀನಿ. ನಾನೇ ಸಾಧ್ಯವಾದರೆ ಜನವರಿ ತಿಂಗಳ ನಂತರ ಎಲ್ಲ ಕಡೆ ವಿಸಿಟ್ ಮಾಡಿ ಏನೇನಾಗಬೇಕು ಇಂಜಿನಿಯರ್ ಟೀಮ್ ಕರ್ಕೊಂಬಂದು ಆ ಕೆಲಸವನ್ನು ನಾವು ಮಾಡಿಸ್ಕೊಡೋಣ. ಯಾರು ಧೃತಿಗೆಡೋದು ಬೇಡ. ನಮ್ಮ ಜೊತೆ ಕೈ ಜೋಡಿಸಿ ಫಲಿತಾಂಶವನ್ನು ನಮಗೆ ಬಿಡಿ. ಹೆಂಗೆ ಮಾಡ್ತೀವಿ ಹೇಗೆ ಮಾಡ್ತೀವಿ ಹೇಳಕ್ಕೆ ಹೋಗಲ್ಲ. ಬೆಂಗಳೂರಲ್ಲಿ ಹೆಂಗಿತ್ತು ಭವನ, ಮೈಸೂರಲ್ಲಿ ಹೆಂಗಿತ್ತು, ಕೂತ್ಕೊಳ್ಳೋಕ್ಕಿರಲಿಲ್ಲ. ಮೈಸೂರಲ್ಲಿ ಹೆಂಗಿದೆ ಇವತ್ತು ಕಾರ್ಪೊರೇಟ್ ಆಫೀಸ್ ನಾವು ಓಡಾಡಿ ಮಾಡಿಸಿದ್ದ ಹೆಂಗಿದೆ, ಕೊಪ್ಪಳ ಹೆಂಗಿದೆ, ಎಲ್ಲ ಅನುದಾನಗಳ್ರಿ. ಸೊ ಈ ಥರ ಮಾಡಿದ್ದೀವಿ. ನಿಮ್ಮ ಸಹಕಾರ ಇರಲಿ ಅಂತೇಳಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ನೀವು 4 ಜನನೂ ಕೂಡ ದೇವ್ರ ಸನ್ನಿಧಿಲಿದ್ದೀರಾ, ನಮ್ಮ ಜೊತೆ ಕೈ ಜೋಡಿಸಿ. ನೀವು ಯಾಕೆ ಕೈ ಜೋಡಿಸ್ಬೇಕು ಅಂದರೆ, ಯಾರೋ ದುಡ್ಡಿರೋರು ಬರ್ತಾರೆ, 50,000 ಕೊಡ್ತಾರೆ, 1 ಲಕ್ಷ ಕೊಡ್ತಾರೆ, ಏನೂ ಸಾಧನೆ ಮಾಡೋಕ್ಕಾಗಲ್ಲ. ಒಂದು ತಿಂಗಳು ಖುಷಿಯಾಗಿರ್ಬೋದು, ಲೈಫ್ ಲಾಂಗ್ ಖುಷಿಯಾಗಿರ್ಬೇಕಲ್ಲ. ಸುಮ್ಮನೆ ದುಡ್ಡು ಕೊಟ್ಟವ್ರು ಏನು ಮಾಡ್ತಾರೆ, ಬಂಡವಾಳ ಹಾಕಿ ಬಂಡವಾಳ ತೆಗಿತಾರೆ ಅವರು. 20 ಕೋಟಿ ಉಳಿಸಿದ್ದೀವಿ, ಡ್ರಾ ಮಾಡ್ಕೊಂಡು ಹೋಗ್ತಾರೆ ಖರ್ಚು ಹಾಕಿದ್ದನ್ನು. ಇಲ್ಲ ನಿಮಗೆ ಕೊಟ್ಟ ಮೇಲೆ ಬಿಡ್ತಾರ, ಏನೋ ಕೆಲ್ಸಕ್ಕೆ ಹೋದರೆ ತಗೊಂಬರಪ್ಪ ದುಡ್ಡು ಅಂತಾರೆ. ನಾವಿಲ್ಲ, ನಾವು ಶ್ರಮ, ಸೇವೆ, ಕಾಯಕ ಅನ್ನುವಂಥ ಬಂಡವಾಳವನ್ನು ನಮ್ಮ ಸಂಘಟನೆ ಮೇಲೆ ಹಾಕಿದ್ದೀವಿ. ಅಭಿಮಾನದಿಂದ ನಾವು ಕೇಳಲಿಕ್ಕೆ ಬಯಸ್ತೇವೆ ಮತವನ್ನು ಅಷ್ಟೇ. ಸೊ ಇದು ನಮ್ಮ ಪ್ರಯತ್ನ ಅಷ್ಟೇ. ದಯಮಾಡಿ ಆ ಥರದ ವ್ಯವಸ್ಥೆಗಳಿಗೆ ಯಾರೂ ಕೂಡ ಮಾರೋದು ಬೇಡ. ನಿಮ್ಮ ಜೊತೆ ನಾವಿರ್ತೀವಿ. ಒಳ್ಳೆ ಸಂಘಟನೆ ಕಟ್ಟೋಣ, ಇನ್ನೂ ಕೂಡ ಎತ್ತರ ಎತ್ತರಕ್ಕೆ ಬೆಳೆಸ್ಕೊಂಡು ಹೋಗೋಣ. ನಿಮ್ಮೆಲ್ಲರ ಸಹಕಾರ ಇರಲಿ. ನಮ್ಮ ಆಗುತ್ತೆ, ಹೊಸಬ್ರಿಗೆ ಆಗುತ್ತೆ, ಹಳುಬ್ರಿಗೆ ಆಗುತ್ತೆ.
2009ರಲ್ಲಿ ಮಾಡಿದ್ದು. ಇನ್ನೊಂದು ಬೇಕು ಅಧ್ಯಕ್ಷೆ, ನಮ್ಮ ಮಿಡ್ ಡೇ ಮೀಲ್ಸ್ ಅಲ್ಲಿ ಬಹಳ ಹಿಂಸೆ ಆಗ್ತಿದೆ ಅಧ್ಯಕ್ಷ, ದಯವಿಟ್ಟು ಸರ್ ಅದನ್ನು ತಾವು.
ಅದೇ ಮೊಟ್ಟೆ ಹೇಳಿದ್ದೀನಿ. ಏನಾಗಿದೆ, ನೀವೆಲ್ಲ ಟೀಚರ್ಸ್ ಇದ್ದೀರಾ, ನೀವು C&R ಮೊಟ್ಟೆ ಇಶ್ಯೂ ನಿಮ್ಗೆ ಗೊತ್ತಿದೆ, ಅದ್ರ ಬಗ್ಗೆ ಯಾರೂ ಗಮನ ಕೊಡ್ತಾ ಇಲ್ಲ.
ಹಾಂ ಸರ್. ಹೌದು.
ಒಂದ್ 2 ನಿಮಿಷ ಕೂತ್ಕೊಳ್ಳಿ.
ನಿಮ್ಮ ನಾಯಕರುಗಳು ಅದ್ರ ಬಗ್ಗೆ ಮಾತಾಡಿ. ಸ್ಟ್ರೈಕ್ ಮಾಡ್ರಪ್ಪ, ನಾವು ಸಪೋರ್ಟ್ ಮಾಡ್ತೀವಿ ಅಂದರೆ ಮಾಡೋಕೆ ರೆಡಿ ಇಲ್ಲ.
ಹೋಗಿಂತ ಅರ್ಜೆಂಟ್ ಹಂಗೆ ಆಗೈತೆ.
ನಾವು ಮಾಡ್ತೀವಿ ಬನ್ರಿ, ಇನ್ನೂ ಮಾಡೋಕೆ ರೆಡಿ ಇಲ್ಲ. ಸೊ ನೀವು ಶಿಕ್ಷಕರ ಸಂಘದವರು ಗಟ್ಟಿ ಆಗಬೇಕು. ನಾವು ರೆಡಿ ಇದೀವಿ ರೀ. ಸೊ ನಾವು ಸ್ಟ್ರೈಕ್ ಮಾಡೋಕೆ ನೀವು ಬರಬೇಕಲ್ಲ ಎಲ್ಲರೂ, ನೀವು ಅಷ್ಟೇ ಬಂದ್ರಾಗಲ್ಲ, ಸಂಘದವರು ಬರಬೇಕಲ್ಲ.
ಸರಿ ಅಧ್ಯಕ್ಷ.
ಸೊ ನಾವು ಸ್ಟ್ರೈಕ್ ಅಂದ್ರೆ ಅವ್ರು ವಿರೋಧ ಮಾಡ್ತಾರೆ, ಇಲ್ಲ ಅವ್ರು ಮಾಡ್ಲಿಕ್ಕೆ ನಾವು ಸಪೋರ್ಟ್ ಮಾಡ್ಲಿಕ್ಕೆ ರೆಡಿ ಇಲ್ಲ.
ಹೌದೌದು, ನಾವು ಬರ್ತೀವಿ.
ಸೊ ದಯಮಾಡಿ ನೀವು ಅದ್ರ ಕಡೆ ಗಮನ ಹರಿಸಿ. ಜನವರಿ ಮೇಲೆ ಸೀರಿಯಸ್ ತಗೋಣ.
ಒಂದೆರಡು ನಿಮಿಷ ಕೂತ್ಕೊಳ್ಳಿ.
ಮೊಟ್ಟೆಗೆಲ್ಲ 1.5 ಕೋಟಿ.
ಎರಡೇ ನಿಮಿಷ, 2 ನಿಮಿಷ.
ಕಳೆದ ಗೌರ್ಮೆಂಟಲ್ಲಿ ಅಂತಿಮಕ್ಕೆ ಬಂದಿತ್ತು. ಅಂತಿಮ ಇದಾಗ್ಬಿಟ್ಟು ಕೃಪಾಂಕ ರೈತರದು ಸರ್, ನಗರ ಕೃಪಾಂಕ
ಯಾವುದು?
ಗ್ರಾಮೀಣ.
ರೈತರದು ಗ್ರಾಮೀಣ ಕೃಪಾಂಕ ಹಾಗೆ ಉಳಿದು ಬಿಟ್ಟಿದೆ ಸರ್ ಅದು.
ಹಾಂ, ಕೃಪಾಂಕ ಸಹಿತ ಟೈಮ್ ಮಾಡೋದಲ್ಲ, ಖಂಡಿತ ಟೈಮ್ ಮಾಡ್ದಲ್ಲ.
ಸ್ವಲ್ಪ ಈ ಸಾರಿ
ದುಡ್ಡಿಲ್ಲ ಅಣ್ಣ ಸಮಸ್ಯೆ, ಏನು ಮಾಡಲಿ, ದುಡ್ಡಿಲ್ಲ.
ನಾವು ಅಂತಿಮ
ಶಾಖೆಗೆ ಬರ್ತೀವಿ ಅಂತ ಅಂದಾಗ ಹೃತ್ಪೂರ್ವಕವಾಗಿ ಅವ್ರನ್ನ ಸ್ವಾಗತ ಮಾಡಿದೀವಿ. ಇವ್ರನ್ನ ಬಂದ ತಕ್ಷಣ ನಾವು ಈ ಬಿಲ್ಡಿಂಗ್ನ ಇದನ್ನೆಲ್ಲ ನೋಡಿ ಇದ್ರ ಬಗ್ಗೆ ನಾವೇ ಪ್ರಸ್ತಾಪ ಮಾಡ್ಬೇಕು ಅಂತಿದ್ದೋ. ಇಲ್ಲ, ಈ ರಿನೋವೇಷನ್ ಮಾಡ್ಸಕ್ಕೆ ಒಂದ್ ಸ್ವಲ್ಪ ಎಲ್ಲ ಹಣಕಾಸು ವ್ಯವಸ್ಥೆ ನೀವು ಮಾಡ್ಕೊಡ್ಬೇಕು ಮುಂದಿನ ಅವಧಿಲಿ ಅಂತ ನಾವೇ ರಿಕ್ವೆಸ್ಟ್ ಮಾಡ್ಕೊಳ್ಳುವಂತ ಪ್ರೀ ಪ್ಲಾನ್ ಮಾಡ್ಕೊಂಡಿದ್ದ. ಆದ್ರೆ ಅವರು ನೋಡ್ಬಿಟ್ಟ ತಕ್ಷಣ ಅವರೇ ಪ್ರಸ್ತಾಪ ಮಾಡ್ಬಿಟ್ರು, ಇಲ್ಲ ನಾನು ಇದಕ್ಕೆ 1 ಕೋಟಿ 2 ಕೋಟಿ ಅಂತಾರೆ. ಬಹಳ ಸಂತೋಷ ಆಯ್ತು ಸರ್. ಖಂಡಿತವಾಗಿ ನಿಮ್ಮ ಈ ಒಂದು ಔದಾರ್ಯಕ್ಕೆ ಮತ್ತು ನಿಮ್ಮ ಈ ಒಂದು ಪ್ರೋತ್ಸಾಹಕ್ಕೆ ನಾವು ಬಹಳ ಚಿರಋಣಿಯಾಗಿರ್ತೀವಿ. ದಯವಿಟ್ಟು ಮುಂದಿನ ಅವಧಿಯಲ್ಲಿ ನೀವು ಇದನ್ನ ಮಾಡ್ಕೊಡಿ. ಮತ್ತೆ ಪ್ರಮುಖವಾಗಿ ನಮಗೆ NPS, ನಾನು OPS, ಯಾರು ತಪ್ಪು ತಿಳ್ಕೊಬೇಡಿ, ನಾನು OPS, ಆದ್ರೆ NPS ಅವರು ನಮ್ಮ ಸಹೋದರರು, ಅವರು ಸುಧಾ ನಮ್ಮ ಜೊತೆ ಕೆಲಸ ಮಾಡ್ತಾರೆ. ಒಂದೇ ಆಫೀಸಲ್ಲಿ ಒಂದೇ ಟೇಬಲ್ ಕೂತ್ಕೊಂಡು ಕೆಲಸ ಮಾಡ್ತೀವಿ. ಅವ್ರಿಗೊಂಥರ ವೇತನ, ನಮಗೊಂಥರ ವೇತನ, ಅವ್ರಿಗೊಂಥರ ಇವ್ರಿಗೊಂಥರ ಮಾತಾಡೋದು ಬೇಡಿ. ಅದನ್ನ ತಾವು ನೆಕ್ಸ್ಟ್ 24, 29ನೇ ಅವಧಿಯಲ್ಲಿ NPS 25ರಿಂದ 29ರ ಅವಧಿಯಲ್ಲಿ, ಆ ಪೂರ್ಣ ಅವಧಿಯಲ್ಲಿ NPS ಹೋಗಿ ಎಲ್ಲರಿಗೂ OPS ನ ಮಾಡ್ಕೊಡ್ಬೇಕಂತ ನಾವು ನಿಮ್ಮೆಲ್ಲರ ಪರವಾಗಿ ನಾನು ಕೋರ್ಕೋತೀನಿ.
25 ಐದರಲ್ಲಿ
ನಮ್ಮ ಜಿಲ್ಲಾ ತಾಲೂಕು ಶಾಖೆಗೆ ಬಂದಿದ್ದಾರೆ. ಅವ್ರಿಗೆ ನೂತನವಾಗಿ ಆಯ್ಕೆಯಾಗಿರುವಂತಹ ದೀಪು ಅವರು, ಅವ್ರಿಗೊಂದು ಸನ್ಮಾನವನ್ನು ಇಟ್ಕೊಂಡಿದ್ದೀವಿ ಸರ್.
ಮಾತಾಡ್ತೀನಿ.
ಶ್ರೀಯುತ ಷಡಕ್ಷರಿ ಅವರು ಆಗಮಿಸಿರುವುದು ಒಂದು ಹೆಮ್ಮೆಯ ವಿಷಯ. ಅದಕ್ಕೆ ನಮ್ಮ ಸಂಘದ ವತಿಯಿಂದ ಮತ್ತು ಎಲ್ಲ ನಂಜನಗೂಡು ತಾಲೂಕಿನಲ್ಲಿ ನೆಲೆಸಿರುವಂಥ ಎಲ್ಲರ ವತಿಯಿಂದ ನಾವು ಆತ್ಮೀಯವಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಜೊತೆಗೆ ಅವರು 2025ರಿಂದ 26ನೇ ಸಾಲು, 27ನೇ ಸಾಲು ಈ ಥರ ಆಲೇ ಕೆಲಸಗಳನ್ನ ಹಾಕೋಬಿಟ್ಟಿದ್ದಾರೆ. 25ರಲ್ಲಿ NPS ಜಾರಿ ಮಾಡಿಸ್ಬೇಕು, ಅದನ್ನು ತೆಗಿಸ್ಬೇಕು, OPS ಜಾರಿ ಮಾಡಿಸ್ಬೇಕು, 26ರಲ್ಲಿ ಕೇಂದ್ರದ ಮಾದರಿಯ ವೇತನವನ್ನು ಕೊಡಿಸ್ಬೇಕು ಅನ್ನೋದನ್ನ ಅವ್ರು ಆಲೇ ತಲೆಯಲ್ಲಿ ಹಾಕೋ ಬಂದಿದ್ದಾರೆ. ದಯವಿಟ್ಟು ಅವರು ನೌಕರರ ಪರವಾಗಿದ್ದಾರೆ ಅಂತ ಗೊತ್ತು. ಮತ್ತೊಮ್ಮೆ ಅವರು ದೇವರು ಒಳ್ಳೇದು ಮಾಡಲಿ ನಂಜುಂಡೇಶ್ವರ ಅಂತ ಹೇಳ್ತಾ ನಾವೆಲ್ಲರ ಪರವಾಗಿ ಅವರಿಗೆ ಒಂದು.
ಇರಿ ಸರ್, ಹಾರ ಹಾಕ್ಬೇಕು.
ನಾನು ಹಾಕ್ಸ್ಕೊಳ್ಳಲ್ಲ.
ಸರ್, ಇದು ನಮ್ಮ ಮೈಸೂರು ಪರಂಪರೆ ಸರ್, ಇದು ನಮ್ಮ ಮೈಸೂರು ಪರಂಪರೆ. ದಯವಿಟ್ಟು ದಯವಿಟ್ಟು ನಮ್ಮ ಮೈಸೂರು ಪರಂಪರೆ.
ನಾನು ಯಾವತ್ತೂ ಹಾಕ್ಸ್ಕೊಂಡಿಲ್ಲ, ಎಲ್ಲೂ ಹಾಕ್ಸ್ಕೊಂಡಿಲ್ಲ.
ಆಯ್ತು ಆಯ್ತು.
Thank you Deepu ಅವರೇ, ನಿಮ್ಮ ಮನೆಯವರು ನಿಮ್ಮೆಲ್ಲ ಕೆಲಸಕ್ಕೆ ಸಪೋರ್ಟ್ ಮಾಡಿ.